ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಇವತ್ತಿನ ಬ್ರೇಕಿಂಗ್ ನ್ಯೂಸ್ ಗಳನ್ನ ಕವರ್ ಮಾಡ್ತಾ ಇದ್ದೀನಿ. ಇಂಪಾರ್ಟೆಂಟ್ ಆಗಿರುವಂತಹ ಅಪ್ಡೇಟ್ಗಳಿದ್ದಾವೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಹಾಗೆ ಆಸ್ ಯೂಶುವಲ್ ಮುಂದುವರಿಯುವ ಮುಂಚೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲನೇ ನ್ಯೂಸ್ ಅನ್ನು ನಾವು ನೋಡಿದರೆ ಡೊನಾಲ್ಡ್ ಟ್ರಂಪ್ ಅವರಿಂದ ಬಂದಿರುವಂತಹ ಒಂದು ನ್ಯೂಸ್ ಅಂತ ಹೇಳ್ಬೋದು. As Trump Putin agree to talks on ending Ukraine war, global oil and food markets eye supply relief. Especially negative ಸುದ್ದಿಗಳನ್ನೇ ಹೊತ್ತು ತರುವಂತ ಟ್ರಂಪ್ ಅವರ ಕಡೆಗಿಂದ ಒಂದ್ ಸ್ವಲ್ಪ ಎಕಾನಮೀಸ್ಗೆ ಪಾಸಿಟಿವ್ ಸುದ್ದಿ ಅಂತಾನೆ ಹೇಳ್ಬೋದು. ಈಗಾಗಲೇ ಎರಡ್ ಸಾವಿರದ ಇಪ್ಪತ್ತೆರಡರಿಂದ ಕೂಡ ಕೆಲವು ವಿಚಾರದಲ್ಲಿ ಯುಕ್ರೇನ್ ರಷ್ಯಾ ವಾರ್ ಎಕಾನಮೀಸ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡಿದೆ. ಅದನ್ನ ಕೊನೆಗೊಳಿಸುವ ಹಂತಕ್ಕೆ ಬರ್ತಾ ಇದ್ದಾರೆ ಅಂತಾನೆ ಹೇಳ್ಬೋದು ಈ ನ್ಯೂಸ್ ನ ಮೂಲಕ. ಹಾಗಾಗಿನೇ ಆಯಿಲ್ ಹಾಗೂ ಫುಡ್ ಮಾರ್ಕೆಟ್ಸ್ ಕಡೆ ಸಪ್ಲೈ ರಿಲೀಫ್ ಸಿಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಈಗ ಜಾಸ್ತಿ ಆಗ್ತಾ ಇದೆ. ಯಾಕೆಂದ್ರೆ ಇವತ್ತು ಒಂದು ನ್ಯೂಸ್ ಬಂತು, ಡೊನಾಲ್ಡ್ ಟ್ರಂಪ್ ಅವರು ಪುಟಿನ್ ಅವರ ಜೊತೆ ಸುದೀರ್ಘ ಮಾತುಕತೆಯನ್ನ ಆಡಿದ್ದಾರೆ. ಅದರಲ್ಲೂ through phone call Ukraine war ಬಗ್ಗೆ, ಅದನ್ನ ನಿಲ್ಸೋ ಬಗ್ಗೆ, ಹಾಗೆ ಮಾತುಕತೆಗಳ ಬಗ್ಗೆ ನೀವು ಇಲ್ಲಿ ನೋಡಬಹುದು. Donald Trump and Vladimir Putin agreement to negotiate an end to the Ukraine war has sparked market optimism. In case ಯುದ್ಧ ಮುಗಿದ್ರೆ ಕೆಲವು ಸೆಕ್ಟರ್ಸ್ಗೆ ಖಂಡಿತ ಇದರ ಬೆನಿಫಿಟ್ ಸಿಗುತ್ತೆ. ಎಸ್ಪೆಷಲಿ ಎಕಾನಮೀಸ್ಗೆ ಒಂದು ಒಳ್ಳೆ ನ್ಯೂಸ್ ಆಗುತ್ತೆ. ಯಾಕೆಂತಂದ್ರೆ ಆಯಿಲ್ ಸಪ್ಲೈ ಕನ್ಸರ್ನ್ಸ್ ಕಡಿಮೆ ಆಗುತ್ತೆ. ಖಂಡಿತ ಮಿಡ್ಲ್ ಈಸ್ಟ್ ಅಲ್ಲಿ ಇನ್ನು ಕೆಲವೊಂದು ಹೊಸ ಟೆನ್ಷನ್ ಸ್ಟಾರ್ಟ್ ಆಗ್ತಾ ಇದೆ ಟ್ರಂಪ್ ಬಂದ್ಮೇಲೆ. ಬಟ್ ರಷ್ಯಾ ಯುಕ್ರೇನ್ ವಾರ್ ನಿಂದ ಇದ್ದಂತ ಕೆಲವು ರಿಸ್ಕ್ಸ್ ಕಡಿಮೆ ಆಗುತ್ತೆ. ನಂತರ ನೋಡಬಹುದು, fertiliser grain markets watch closely. ಈ ಯುದ್ಧ ಫರ್ಟಿಲೈಸರ್ ಹಾಗೂ ಗ್ರೈನ್ ಮಾರ್ಕೆಟ್ ಗೆ ಸಂಬಂಧಪಟ್ಟಂತೆ ಸಪ್ಲೈ ಚೈನ್ ಡಿಸ್ರಪ್ಷನ್ ಅನ್ನ ಉಂಟು ಮಾಡಿದೆ. ಅಲ್ಲಿ ಈಸ್ ಆಗಬಹುದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಈಗ ಜಾಸ್ತಿ ಆಗ್ತಾ ಇದೆ. ಜೊತೆಗೆ ನೋಡಬಹುದು, implication for India's edible oil imports ನೋಡಬಹುದು. ಎಸ್ಪೆಷಲಿ ಸನ್ಫ್ಲವರ್ ಆಯಿಲ್ ಸೆಗ್ಮೆಂಟ್ ಅಲ್ಲಿ Russia Ukraine together supply over seventy percent of the world sunflower oil. ಎಪ್ಪತ್ತು ಪರ್ಸೆಂಟ್ ಸೂರ್ಯಕಾಂತಿ ಎಣ್ಣೆಯನ್ನ ಸಪ್ಲೈ ಮಾಡ್ತಿದ್ದಾವೆ ವರ್ಲ್ಡ್ ಸೆವೆಂಟಿ ಪರ್ಸೆಂಟ್ ಅಂದ್ರೆ ಹ್ಯೂಜ್ ನಂಬರ್ ಅಂತಾನೆ ಹೇಳ್ಬೋದು. ಜೊತೆಗೆ intense competition between the two has driven down prices. ಈ ಎರಡು ದೇಶಗಳ ನಡುವಿನ ಕಾಂಪಿಟೇಷನ್ ಪ್ರೈಸ್ ಅನ್ನು ಕೂಡ ಕಡಿಮೆ ಮಾಡಿತ್ತು. ಅದೇ ರೀತಿಯ ಸಿಚುಯೇಷನ್ ಮುಂದಿನ ದಿನಗಳಲ್ಲೂ ಕೂಡ ಬರುವಂತ ಚಾನ್ಸಸ್ ಇರುತ್ತೆ ಒನ್ಸ್ ಯುದ್ಧ ನಿಂತು ಅಲ್ಲಿ ನಾರ್ಮಲ್ ಜೀವನ ಸ್ಟಾರ್ಟ್ ಆದ್ರೆ. ಹಾಗೆ long term adjustments in global food supply ಇವೆಲ್ಲವೂ ಕೂಡ ಸುಲಭ ಆಗ್ಬೋದು ಅನ್ನುವಂತ ಎಕ್ಸ್ಪೆಕ್ಟೇಷನ್ಸ್ ಇವರ ಮಾತುಕತೆಯ ನಂತರ ನಡೀತದೆ. ಜೊತೆಗೆ ಪುಟಿನ್ ಅವರ ಜೊತೆ ಮಾತಾಡಿದ ನಂತರ ಜೆಲೆನ್ಸ್ಕಿ ಅವರ ಜೊತೆ ಕೂಡ ಮಾತಾಡಿದ್ದಾರೆ ಅನ್ನುವಂತ ಸುದ್ದಿಗಳಿದೆ. ನೋಡೋಣ, ಅಂತೂ ಒಂದು ಕೊನೆ ಬೀಳ್ಬೇಕು ಯುದ್ಧಕ್ಕೆ. ಯಾಕಂದ್ರೆ ಯಾವುದೇ ಯುದ್ಧ ಯಾವ ದೇಶಕ್ಕೂ ಕೂಡ ಒಳ್ಳೆಯದಲ್ಲ. ಪ್ರಪಂಚದ ಯಾವುದೇ ದೇಶ ಆಗಿರ್ಲಿ ಅಲ್ಲಿನ ಜನ ಜೀವನವನ್ನ ಹಾಳು ಮಾಡುವಂತದ್ದು. ನೋಡೋಣ ಏನೆಲ್ಲ ಅಪ್ಡೇಟ್ಗಳು ಬರ್ತವೆ ಅಂತ. ಖಂಡಿತ ಈ ವಿಚಾರದಲ್ಲಿ ಟ್ರಂಪ್ ಕಡೆಯಿಂದ ಒಂದು ಒಳ್ಳೆ ಸುದ್ದಿ ಅಂತ ಹೇಳ್ಬೋದು. ಹಾಗಂತ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದ್ಬಿಡುತ್ತೆ ಅಂತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗ್ಬೋದು. ಆಸ್ ಆಫ್ now ಇವರು ಪಾಸಿಟಿವ್ಸ್ ಗಿಂತ ನೆಗೆಟಿವ್ಸ್ ಜಾಸ್ತಿ ಬರ್ತಾ ಇದೆ. ಆ ನೆಗೆಟಿವ್ಸ್ ನ ನಡುವೆ ಕೂಡ ಇದೊಂದು ಪಾಸಿಟಿವ್ ಅಂತ ಅಂದ್ಕೊಳ್ಬಹುದು ಅಷ್ಟೇ. ಇನ್ನು ಎರಡನೇ ಸುದ್ದಿಗೆ ನಾವು ಬರೋದಾದ್ರೆ ಬೋಫಾ ಅಥವಾ ಬ್ಯಾಂಕ್ ಆಫ್ ಅಮೆರಿಕಾ ನೋಡಬಹುದು. BofA's Amish Shah sounds alarms on small and mid cap over valuation, warns more pain. ಈಗಾಗಲೇ ಸ್ಮಾಲ್ ಅಂಡ್ ಮಿಡ್ ಕ್ಯಾಪ್ ಅಲ್ಲಿ ಭರ್ಜರಿ ಕರೆಕ್ಷನ್ ನೋಡ್ಲಿಕ್ಕೆ ಸಿಕ್ಕಿದೆ. ಇವರು ಹೇಳ್ತಿದ್ದಾರೆ ಓವರ್ ವ್ಯಾಲ್ಯೂಯೇಷನ್ ಈಗಲೂ ಕೂಡ ಇದೆ, ಇನ್ನು ಒಂದಷ್ಟು ನೋವನ್ನ ಈ small cap and mid cap ಕೊಡಬಹುದು ಅಂತ ಕಂಪೇರ್ ಟು ಲಾರ್ಜ್ ಕ್ಯಾಪ್. ನೋಡಬಹುದು, Shah notes that despite the recent correction, the Nifty still trades at a four percent premium to its long term average. This suggests that he sees room for an additional four percent decline in the market for valuations to ease out. ನಿಫ್ಟಿನೇ ಏನೋ ಫೋರ್ ಪರ್ಸೆಂಟ್ ಪ್ರೀಮಿಯಂ ಅಲ್ಲಿ ಟ್ರೇಡ್ ಆಗ್ತಿದೆ ಅಂತ ಹೇಳಿದ್ದಾರೆ. ಅದರಲ್ಲಿ ಸ್ಮಾಲ್ ಕ್ಯಾಪ್ಸ್ ಕಡೆ ಇನ್ನೂ ಜಾಸ್ತಿ ಇವರು ಗಮನವನ್ನು ಕೊಡ್ತಾ ಇದ್ದಾರೆ. ಈ ಸುದ್ದಿಯನ್ನು ಬೋಫಾಸ್ ಅಮಿತ್ ಶಾ ಅವರು ಕೊಟ್ಟಿದ್ದಾರೆ. ನೋಡೋಣ ಎಷ್ಟರ ಮಟ್ಟಿಗೆ ಪರ್ಫಾರ್ಮೆನ್ಸ್ ಬರುತ್ತೆ ಅಂತ. ಜೊತೆಗೆ ಇಲ್ಲಿ ಏನ್ ಫೋರ್ ಪರ್ಸೆಂಟ್ ಪ್ರೀಮಿಯಂ ಅಂತ ಹೇಳ್ತಿದ್ದಾರೆ, ಝೀರೋ ಪರ್ಸೆಂಟ್ ಪ್ರೀಮಿಯಂ ಆಗುವಂತ ಚಾನ್ಸಸ್ ತುಂಬಾ ಕಡಿಮೆ. ಯಾಕಂದ್ರೆ ಒಬ್ರಲ್ಲೊಬ್ರು ಬೈ ಮಾಡ್ತಾನೆ ಇರ್ತಾರೆ ಕೆಳಗಡೆ ಬಂದ್ರೆ ಬಿಗ್ ಪ್ಲೇಯರ್ಸ್. ಝೀರೋ ಪರ್ಸೆಂಟ್ ಗೆ ಬರುವಂತ ಚಾನ್ಸಸ್ ಕಡಿಮೆ. ಇನ್ ಕೇಸ್ ಬಂದ್ರಂತೂ ಆಗ ಭರ್ಜರಿ ಬೈಯಿಂಗ್ ನೋಡ್ಲಿಕ್ಕೆ ಸಿಗುತ್ತೆ. ಆ ದಿನಕ್ಕಾಗಿನೇ ನಾವು ಕೂಡ ಕಾಯ್ತಾ ಇದೀವಿ. ನೋಡೋಣ ಯಾವತ್ತು ಬರುತ್ತೆ ಅದು ಅಂತ. ಇನ್ನು ಆಟೋ ಸೆಕ್ಟರ್ ಗೆ ಸಂಬಂಧಪಟ್ಟಂತೆ ಒಂದು ಸುದ್ದಿಯನ್ನು ನೋಡಿದ್ರೆ, Utility vehicle demand hits highest ever January P V dispatch, SIAM. ನೋಡಬಹುದು, Utility vehicle dispatches from companies to their respective dealers rose six percent to two lakh twelve thousand nine ninety five units last month as against two lakh nine one seven units in January twenty twenty four. Especially utility vehicles ನ ಸೇಲ್ಸ್ ಜಾಸ್ತಿ ಆಗಿದೆ ಅಂತ ಹೇಳ್ತಾ ಇದೆ. ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಸಿಕ್ಸ್ ಪರ್ಸೆಂಟ್ ಜಾಸ್ತಿ ಆಗಿದೆ ಜನವರಿಯಲ್ಲಿ. ಎರಡು ಲಕ್ಷ ಯೂನಿಟ್ಸ್ ಅನ್ನ ಕಳೆದ ವರ್ಷ ಅಂದ್ರೆ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಸೇಲ್ ಮಾಡಿದ್ರೆ ಈಗ ಎರಡು ಲಕ್ಷದ ಹನ್ನೆರಡು ಸಾವಿರದ ಒಂಬೈನೂರ ತೊಂಬತ್ತೈದು, ಆಲ್ಮೋಸ್ಟ್ ಎರಡು ಲಕ್ಷದ ಹದಿಮೂರು ಸಾವಿರ ಯೂನಿಟ್ಸ್ ಆಗಿದೆ ಅನ್ನುವಂತ ಮಾಹಿತಿಯನ್ನ ಎಸ್ ಐ ಎ ಎಂ ಅಥವಾ ಸಿಎಂ ಕೊಡ್ತಾ ಇದೆ. ಹಾಗೆ ಪ್ಯಾಸೆಂಜರ್ ವೆಹಿಕಲ್ಸ್ ಕೂಡ ನೋಡಬಹುದು. Passenger vehicle dispatches from companies to dealership witnessed an increase of one point six percent year on year in January. Just one point six percent up ಆಗಿದೆ ಲಾಸ್ಟ್ ಇಯರ್ ಗೆ ಕಂಪೇರ್ ಮಾಡಿದ್ರೆ ಪ್ಯಾಸೆಂಜರ್ ವೆಹಿಕಲ್ಸ್ ಅಲ್ಲಿ. ಜೊತೆಗೆ it was the highest ever passenger vehicle dispatch for the month of January. ಅತಿ ಹೆಚ್ಚು ಡಿಸ್ಪ್ಯಾಚಸ್ ಆಗಿದೆ ಅನ್ನುವಂಥದ್ದು. ಹಾಗೆ ಪ್ಯಾಸೆಂಜರ್ ಕಾರ್ ಹೋಲ್ ಸೇಲ್ಸ್ ಅಲ್ಲಿ ಫ್ಲಾಟ್ ಪರ್ಫಾರ್ಮೆನ್ಸ್ ಇದೆ. ಹಾಗೆ ವ್ಯಾನ್ ಡಿಸ್ಪ್ಯಾಚಸ್ ನೋಡಬಹುದು, six point four percent decline ಆಗಿದೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ ಡೌನ್ ಆಗಿದೆ. ಹನ್ನೆರಡು ಸಾವಿರದ ಹತ್ತೊಂಬತ್ತು ಯೂನಿಟ್ಸ್ ಇಂದ ಹನ್ನೊಂದು ಸಾವಿರದ ಇನ್ನೂರ ಐವತ್ತು ಯೂನಿಟ್ಸ್ ಗೆ ಡೌನ್ ಆಗಿದೆ. ಇದರಲ್ಲಿ ಮಾರುತಿ ಸುಜುಕಿ ನೋಡಬಹುದು, ಒಂದ್ ಲಕ್ಷದ ಎಪ್ಪತ್ಮೂರು ಸಾವಿರದ ಇನ್ನೂರ ತೊಂಬತ್ತೊಂಬತ್ತು ಯೂನಿಟ್ಸ್ ಅನ್ನು ಸೇಲ್ ಮಾಡಿದೆ. ಎಸ್ಪೆಷಲಿ ಕಾರ್ಸ್ ಅಲ್ಲಿ ಫೋರ್ ಪರ್ಸೆಂಟ್ ಇನ್ಕ್ರೀಸ್ ಕಂಡು ಬಂದಿದೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ, ಅಂದ್ರೆ ಜನವರಿ ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಹೋಲಿಸಿದ್ರೆ. ಈ ರೀತಿಯ ಸೇಲ್ಸ್ ಡೇಟಾ ರಿಲೀಸ್ ಆಗಿದೆ Society of Indian Automobile Manufacturers ಇಂದ. ಇಂಟ್ರೆಸ್ಟ್ ಡೀಟೇಲ್ ಆಗಿ ಒಂದ್ಸಲ ಓದ್ಕೊಳ್ಬಹುದು ಈ ಡೇಟಾನ. ನಂತರ ಪೇಟಿಎಂ ಮನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ನೋಡಬಹುದು. Paytm Money pays rupees forty five point five lakh to settle allegations of violating SEBI norms and tech glitches. ಸೆಬಿಯ rules and regulations ಏನಿರುತ್ತೆ ಅದರ ವೈಲೇಷನ್ಸ್ ಮಾಡಿರೋದಕ್ಕೆ ನಲವತ್ತೈದೂವರೆ ಲಕ್ಷ ಪೇ ಮಾಡಿ ಕೇಸನ್ನ ಸೆಟಲ್ ಮಾಡ್ಕೊಂಡಿದೆ ಪೇಟಿಎಂ ಮನಿ. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ವೋಡಾಫೋನ್ ಐಡಿಯಾಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. Vodafone Idea shares rally seven percent and plans to fund rupees ten thousand crore expansion. ಹತ್ತು ಸಾವಿರ ಕೋಟಿ ಎಕ್ಸ್ಪಾನ್ಷನ್ ಗಾಗಿ ಫಂಡ್ ಮಾಡಬಹುದು ಅನ್ನುವಂತ ನ್ಯೂಸ್ ಮೇಲೆ ಇವತ್ತು ಏಳು ಪರ್ಸೆಂಟ್ ರ್ಯಾಲಿ ನೋಡ್ಲಿಕ್ಕೆ ಸಿಕ್ಕಿದೆ.
ನೋಡೋದು, "We expect to secure bank financing within the next seven to eight weeks." ಅಂದ್ರೆ ಆಲ್ಮೋಸ್ಟ್ ಎರಡು ತಿಂಗಳಲ್ಲಿ ಬ್ಯಾಂಕ್ ಫೈನಾನ್ಸಿಂಗ್ ಅನ್ನ ನಾವು ಪಡ್ಕೊಳ್ಬಹುದು ಅನ್ನುವಂತ ಮಾಹಿತಿಯನ್ನ ಕಂಪನಿಯ ಮ್ಯಾನೇಜ್ಮೆಂಟ್ ಕೊಡ್ತಾ ಇದೆ. So "We had closing cash balance of rupees eighteen thousand crore, which is sufficient to carry out our capex plan in the mean time." ಹದಿನೆಂಟು ಸಾವಿರ ಕೋಟಿ ಕಂಪನಿ ಕ್ಯಾಶ್ ಇಟ್ಕೊಂಡಿದೆ ತನ್ನ ಕ್ಯಾಪೆಕ್ಸ್ ಅನ್ನ ಮಾಡ್ಲಿಕ್ಕೆ. ಸೊ ಇದನ್ನ ಹೇಳಿದೆ. ಈ ಒಂದು ನ್ಯೂಸ್ ಸ್ಟಾಕ್ ಅಲ್ಲಿ ಇವತ್ತು ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಕ್ರಿಯೇಟ್ ಮಾಡಿದೆ. ಸೊ ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ನೋಡ್ಲಿಕ್ಕೆ ಸಿಕ್ಕಿದೆ. ಖಂಡಿತ ರ್ಯಾಲಿಯನ್ನ ನೋಡಿ, ನ್ಯೂಸ್ ಅನ್ನ ನೋಡಿ ಇನ್ವೆಸ್ಟ್ ಮಾಡಕ್ ಹೋಗ್ಬೇಡಿ. ಯಾಕಂದ್ರೆ ಕೆಲವೊಂದು ಬ್ಯಾಡ್ ನ್ಯೂಸ್ಗಳು ಕೂಡ ಜೊತೆಗೆ ಬರ್ತಾನೆ ಇರ್ತವೆ. ನೀವು ಇಲ್ಲಿ ನೋಡಬಹುದು, "Motilal Oswal downgrades Vodafone Idea to sell, forty percent downside potential in sight." ಇದು ಇವತ್ತಿನ ಸುದ್ದಿನೇ. ನೋಡಬಹುದು ನೀವು ಇಲ್ಲಿ, ಹನ್ನೆರಡು ನಲವತ್ನಾಲ್ಕರಲ್ಲಿ ಬಂದಿರುವಂತಹ ಸುದ್ದಿ. ಮೋತಿಲಾಲ್ ಓಸ್ವಾಲ್ ಅವರು ಡೌನ್ ಗ್ರೇಡ್ ಮಾಡ್ತಿದ್ದಾರೆ. ಅದಕ್ಕೆ ಕಾರಣಗಳನ್ನು ಕೂಡ ಅವರು ಕೊಡ್ತಾರೆ ಯಾಕೆ ಅಂತ. ನೀವು ನೋಡಬಹುದು, "Vi continues to lose market share to peers on account of lower A R P U translation given its inferior subscriber mix and elevated subscriber churn." Continuous ಆಗಿ ಸಬ್ಸ್ಕ್ರೈಬರ್ಸ್ ನ ಕಳ್ಕೊಳ್ತಾನೆ ಇದೆ. ಹಾಗಾಗಿ ಅರ್ಪು ಕೂಡ ಡೌನ್ ಆಗುತ್ತೆ, ಅಂದ್ರೆ average revenue per user. So ಎಷ್ಟೇ ಕ್ಯಾಪೆಕ್ಸ್ ಮಾಡಿದ್ರು ಕೂಡ ನೀವು ಇಲ್ಲಿ ನೋಡಬಹುದು, "We believe gaining back subscribers would be a tall ask for Vi given its peers." ಇವರ ಕಸ್ಟಮರ್ಸ್ ನ ಭಾರತೀಯ ಏರ್ಟೆಲ್ ಹಾಗೂ ಜಿಯೋ ಎಳ್ಕೊಳ್ತಾನೆ ಇದ್ದಾರೆ. ಯಾಕಂದ್ರೆ ಸರ್ವಿಸ್ ಹಂಗಿದೆ, ಏನು ಮಾಡಕ್ಕಾಗೋದಿಲ್ಲ. ಸರ್ವಿಸ್ ಚೆನ್ನಾಗಿದ್ರೆ ಅಬ್ವಿಯಸ್ಲಿ ಕಸ್ಟಮರ್ಸ್ ಬಂದೇ ಬರ್ತಾರೆ. ಸರ್ವಿಸೇ ಅಷ್ಟು ಚೆನ್ನಾಗಿಲ್ಲ ಅಂತಂದಾಗ ತುಂಬಾ ಕಷ್ಟ ಕಸ್ಟಮರ್ಸ್ ನ ರಿವೈವ್ ಮಾಡ್ಕೊಳ್ಳೋದು. ಅದೇ ಚಾಲೆಂಜಿಂಗ್ ಫೇಸ್ ಅಲ್ಲಿ ಈ ಸ್ಟಾಕ್ ಇದೆ. ಹಾಗಾಗಿ ಖಂಡಿತ ಅವಾಯ್ಡ್ ಮಾಡೋದು ಬೆಟರ್ ಆಗಿರುತ್ತೆ. ತುಂಬಾ ಜನ ಸ್ಟಾಕ್ ಪ್ರೈಸ್ ನೋಡಿ ಇನ್ವೆಸ್ಟ್ ಮಾಡುವಂತವ್ರು ಇರ್ತಾರೆ. ಹಾಗೆ ರ್ಯಾಲಿಯನ್ನ ನೋಡಿ. ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಹೇಳಿದೀನಿ, ಈ ಕಂಪನಿ ಒಂಥರ I C U ನಲ್ಲಿರುವಂತ ಪೇಷಂಟ್ ತರ. ಪೇಷಂಟ್ ರಿಕವರ್ ಆಗಿ ಆಚೆ ಬರ್ಬೋದು ಅಥವಾ ಬರ್ದೇನೂ ಇರ್ಬೋದು. ಆ ರೀತಿಯ ಸಂದಿಗ್ಧ ಪರಿಸ್ಥಿತಿಯಲ್ಲಿರುವಂತ ಕಂಪನಿ. ಹಾಗಾಗಿ ತುಂಬಾನೇ ಕೇರ್ಫುಲ್ ಆಗಿರ್ಬೇಕಾಗತ್ತೆ ಇನ್ವೆಸ್ಟ್ ಮಾಡೋಕೆ ಮುಂಚೆ. ಇನ್ನು ಪಿ ಎನ್ ಗಾಡ್ಗಿಲ್ ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಅನ್ನು ನೋಡಿದರೆ, ನಿನ್ನೆ ರಿಸಲ್ಟ್ ಅನೌನ್ಸ್ ಆಗಿತ್ತು. ರಿಸಲ್ಟ್ ಅನ್ನು ಮಾರ್ನಿಂಗ್ ವಿಡಿಯೋದಲ್ಲಿ ನೋಡಿದ್ವಿ ಕೂಡ. ಇವತ್ತು ನೋಡಬಹುದು, ಟೆನ್ ಪರ್ಸೆಂಟ್ ಅಪ್ಪರ್ ಸರ್ಕ್ಯೂಟ್ ಅಲ್ಲಿ ಸ್ಟಾಕ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ. ಕಂಪನಿಯ ರಿಸಲ್ಟ್ಸ್ ಗೆ ಮಾರ್ಕೆಟ್ ಥಮ್ಸ್ ಅಪ್ ಅನ್ನ ಕೊಟ್ಟಿದೆ. ಹಾಗಾಗಿ ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಡೀಟೇಲ್ ಆಗಿ ಸ್ಟಡಿ ಮಾಡಬಹುದು ಕಂಪನಿಯ ನಂಬರ್ಸ್ ಅನ್ನ. ನಂತರ ಅದಾನಿ ಗ್ರೀನ್ ಎನರ್ಜಿಗೆ ಸಂಬಂಧಪಟ್ಟಂತೆ ಒಂದು ನ್ಯೂಸ್ ಬಂತು. ಕಂಪನಿ ಶ್ರೀಲಂಕಾದಲ್ಲಿ ಇನ್ವೆಸ್ಟ್ ಮಾಡುವಂತ ಅನೌನ್ಸ್ಮೆಂಟ್ ಅನ್ನ ಈ ಹಿಂದೆ ಮಾಡಿತ್ತು. ಈಗ ಅಲ್ಲಿಂದ ವಿತ್ಡ್ರಾ ಮಾಡ್ತಾ ಇದೆ. ಸೊ ನೀವು ಇಲ್ಲಿ ನೋಡಬಹುದು, "Report of Sri Lanka wind power project withdrawal." ಸುಮಾರು ಒಂದು ಬಿಲಿಯನ್ ಡಾಲರ್ ಅಲ್ಲಿ ಇನ್ವೆಸ್ಟ್ ಮಾಡುವಂತ ಅನೌನ್ಸ್ಮೆಂಟ್ ಈ ಹಿಂದೆ ಬಂದಿತ್ತು. ಅಲ್ಲಿನ ಸರ್ಕಾರ ಕೆಲವು ತಕರಾರುಗಳನ್ನ ತೆಗೆದಿದೆ. ಸೊ ಹಾಗಾಗಿ ಇವರು ಅಲ್ಲಿಂದ ವಿತ್ಡ್ರಾ ಮಾಡುವಂತ ನಿರ್ಧಾರಕ್ಕೆ ಬಂದಿದ್ದಾರೆ. ಈ ಅನೌನ್ಸ್ಮೆಂಟ್ ಬಂದಿದೆ. ಅನಂತರ ಸ್ಟಾಕ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿತ್ತು. ಬಟ್ ಕೊನೆಯಲ್ಲಿ ಸ್ವಲ್ಪ ಡೌನ್ ಆಗಿ ಫ್ಲಾಟಿಶ್ ಕ್ಲೋಸಿಂಗ್ ನೋಡ್ಲಿಕ್ಕೆ ಸಿಕ್ಕಿದೆ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮಗೆ ಇಷ್ಟ ಆಗಿದೆ ಅನ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.